ದಟ್ಟ ಕಾನನದ ನಡುವೆ ಪಾಳು ಸೋರೊಂದು ಇದ್ದಿರಲು ಯುವಕರ ಪಡೆಯೊಂದು ಹೊರಟಿತು ಕಾಡಿನ ಮನೆಯ ಕಾಣಲು. ಮುಂದೆ ಅದು ಮಂಜು ಹೊದ್ದು ಮಲಗಿದ ಪುಟ್ಟ ಹಳ್ಳಿ, ದಟ್ಟವಾದ ಕಾಡಂಚಿನ ಕುಗ್ರಾಮ. ಸಂಜೆಯಾದರೆ ಸಾಕು, ಯಾರು ಈ ಕಾಡಿನ ಕಡೆ ಮುಖ ಮಾಡಲ್ಲ. ಯಾಕಂದ್ರೆ ಆ ಕಾಡೊಳಗಿದ್ದ ಆ ಕಾಡುವ ಮನೆಯೇ ಇದಕ್ಕೆಲ್ಲ ಕಾರಣ. ಕಾಡುವ ಮನೇನಾ? ಹಂಗಂದ್ರೇನು? ಈ ದೊಡ್ಡ ಕಾಡಿನ ಮಧ್ಯದಲ್ಲಿ ಒಂದು ಹಳೆಯ ಮನೆ ಇತ್ತು. ಯಾರು ವಾಸ ಮಾಡದ ಮನೆಯದು. ಆ ಊರಿನ ಜನರೆಲ್ಲ ಅದಕ್ಕೆ ಭೂತದ ಮನೆ ಅಂತ ಕರಿತಿದ್ರು. ಯಾರು ಅದರ ಬಳಿ ಸುಳಿಯುವ ಮನಸ್ಸು ಮಾಡ್ತಿರ್ಲಿಲ್ಲ. ಹೀಗೆ ಇರಬೇಕಾದ್ರೆ ಪಕ್ಕದ ಸಿಟಿಯಲ್ಲಿ ನಾಲ್ಕು ಜನ ವಿದ್ಯಾರ್ಥಿಗಳಿದ್ರು. ಹಾಂಟೆಡ್ ಜಾಗ ನೋಡೋದಂದ್ರೆ ಅವ್ರಿಗೆ ತುಂಬಾ ಹುಚ್ಚು. ಶೇಖರ್, ಅನಿಲ್, ರಮೇಶ್ ಮತ್ತು ದಿವ್ಯಾ ಅಂತ ಅವರ ಹೆಸರು. ಹಳ್ಳಿಗಳ ಭೂತದ ಕತೆಗಳನ್ನು ಕೇಳಿದ ಅವರು ಈ ಜಾಗಕ್ಕೆ ಹೋಗಲೇಬೇಕು ಅಂತ ಹಠತೊಟ್ಟು ಇಲ್ಲಿಗೆ ಬಂದೇ ಬಿಟ್ರು ನೋಡಿ. ಕಾಡಿನ ದಾರಿ ಹಿಡಿದು ಸಂಜೆಯ ಈ ಮನೆ ಹತ್ರ ಹೊರಟರು. ಭಯವೇ ಇಲ್ಲದಂತೆ ಹೆಜ್ಜೆ ಹಾಕಿದ್ರು. ಮನೆಯ ಹತ್ತಿರ ಹತ್ತಿರ ಹೋದಂತೆ ಭಯ ಆರಂಭವಾಗುತ್ತೆ. ಆದರೂ ಮನಸ್ಸು ಮಾಡಿ ಮನೆ ಮುಂದೆ ಬಂದೇ ಬಿಟ್ರು. ಗೆದ್ದಲು ಹಿಡಿದ ಮನೆಯ ಬಾಗಿಲು, ಅದನ್ನು ತಳ್ಳಿ ಒಳಗೆ ನುಗ್ಗಿದ್ರು. ಎಲ್ಲ ಗೋಡೆಗಳ ಬಣ್ಣ ಮಾಸಿತು, ಧೂಳು ಆವರಿಸಿತು. ಜೇಡರ ಬಲೆಗಳು ಮನೆಯ ತುಂಬ ಕಟ್ಟಿತ್ತು. ಎಲ್ಲೆಲ್ಲೂ ನಿಶಬ್ದ. ಟಾರ್ಚ್ ಬೆಳಕು ಹಾಕೊಂಡೇ ಮನೆಯ ಒಳಗೆ ನೋಡ್ತಾ ಇದ್ರು. ಇಲ್ಲಿ ಯಾರಾದರೂ ಇದ್ದೀರಾ ಅಂತ ದಿವ್ಯಾ ಧೈರ್ಯ ಮಾಡಿ ಜೋರಾಗಿ ಹೇಳಿದ್ಲು. ಹ್ಮ್ ಹ್ಮ್ ಉತ್ತರ ಬರಲೇ ಇಲ್ಲ. ಆದರೆ ಹಠಾತ್ನೆ ಮೇಲ್ಮಾಡಿಯಲ್ಲಿ ಏನೋ ಬಿದ್ದ ಶಬ್ದ ಬಂತು ನೋಡಿ. ಅನಿಲ್ ಜೋರಾಗಿ ನಗುತ್ತಾ, <laughs> ಇದು ಹಳಿ ಮನಿ, ಇಲ್ಲಿ ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ ಅಂತಾನೆ. ಅಷ್ಟರಲ್ಲಿ ಸಡನ್ ಆಗಿ ಒಬ್ಬ ಪುಟ್ಟ ಹುಡುಗಿ ಕಿರ್ಚುವ ಶಬ್ದವೊಂದು ಅವರ ಕಿವಿಗೆ ಬೀಳುತ್ತೆ. ಶೇಖರ್ ಟಾರ್ಚ್ ಬೆಳಕು ಆ ಕಡೆ ತಿರುಗಿಸ್ತಾನೆ. ಆದರೆ ಯಾರೂ ಕಾಣಲಿಲ್ಲ. ಆದರೆ ಗೋಡೆ ಮೇಲೆ ರಕ್ತದ ಹೆಜ್ಜೆ ಗುರುತುಗಳು ಕಾಣುತ್ತೆ. ಸಣ್ಣ ಪುಟ್ಟ ಹೆಜ್ಜೆ ಶಬ್ದಗಳು ಅವರ ಸುತ್ತಲೂ ಸುಳಿಯುತ್ತೆ. ದಿವ್ಯಾ ಭಯದಿಂದ ಕಿರಿಚಿದ್ಲು. ಎಲ್ಲರೂ ಓಡಲಾರಂಭಿಸಿದ್ರು. ಅವರ ಹೃದಯ ಬಡಿತ ಹೆಚ್ಚಾಯಿತು. ಆ ಮನೆ ಯಾರಿಗೆ ಸೇರಿದ್ದು, ಆ ಪುಟ್ಟ ಹೆಜ್ಜೆಗಳ ಹಿಂದಿನ ಕತೆ ಏನು, ಯಾರಿಗೂ ಗೊತ್ತೇ ಇಲ್ಲ. ಆದರೆ ಹಳ್ಳಿಯವರು ಅಂದುಕೊಳ್ಳುವಂತೆ ಹಿಂದೊಮ್ಮೆ ಯಾರೋ ದುಷ್ಕರ್ಮಿಗಳು ಪುಟ್ಟ ಹುಡುಗಿಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸಿ ಆ ಮನೆಯಲ್ಲಿ ಎಸೆದು ಹೋಗಿದ್ರಂತೆ. ಆ ಹುಡುಗಿಯ ಆತ್ಮವೇ ಅಲ್ಲಿ ಸುತ್ತಾಡುತ್ತೆ ಅಂತಾರೆ ಇಲ್ಲಿಯ ಹಳ್ಳಿ ಜನ. ಇದೊಂದು ಕಾಲ್ಪನಿಕ ಕಥೆಯಾಗಿದ್ದು, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ Subscribe ಮಾಡಿ.